ಅಂದ್ರೆ ಡಿ ಸಿ ಮೇಡಮ್ ಅವರೇ ಬಂದು ಮೆಮೊರಂಡಮ್ ತಗೋಬೇಕಂತ ತಾವು ಮನವಿಯನ್ನು ಕಳಿಸಿ ನಮ್ಮ ಮನವಿ ಪ್ರಕಾರ ಅವರೇ ಬರ್ಬೇಕಂತ ನಮ್ಮ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಾತಿಗೆ ಮರ್ಯಾದೆ ಕೊಡ್ಲತ್ತ ನೀವರ ಡಿ ಸಿ ಮೇಡಮ್ ನಮ್ಗೆ ಮರ್ಯಾದೆ ಕೊಡಿ ಅಂತ ನಾನು ಕೇಳ್ತೀನಿ. ನಾನು ಇವತ್ತು ಈಗ ತಾನೇ ನಮ್ಮ ಮಿತ್ರ ಸುನೀಲ್ ಉಲ್ಲಾಪುರಿ ಅವರು ಎಲ್ಲರೂ ಮಾತಾಡಿದ್ದಾರೆ, ನಾನು ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ.
ಈಗ ನಮ್ದು ಮಾಡು, ನಮ್ದು ಮಾಡು.
ಈ ಲಂಬಾಣಿ ಸಮಾಜ, ಒಡ್ಡರ, ಕೊರಚ, ಕೊರಬ ಸಮಾಜ ಎಷ್ಟು ಕಷ್ಟದಲ್ಲಿದೆ ಅನ್ನೋದು ಸರ್ಕಾರನೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಈ ನಮ್ಮ ಇವರು ಬೊಮ್ಮಾಯಿ ಅವರು ಇದ್ದಾಗ ನಾಲ್ಕು ಪಾಯಿಂಟ್ ಐದು ಅನ್ನು ಮಾಡಿಕೊಟ್ಟು ಹೋದ್ರು. ನಾಲ್ಕು ಪಾಯಿಂಟ್ ಐದರಲ್ಲಿ ನಾಲ್ಕು ಜಾತಿ ಏನಪ್ಪ ಅಂತ ಕೊಟ್ಟೋದು ಅವರು. ಈಗ ಐದು ಮಾಡಿ ಸಿದ್ದರಾಮಯ್ಯ ಸಾಹೇಬರು ಐವತ್ತೊಂಬತ್ತು ಜಾತಿಯನ್ನ ಒಳಗಡೆ ಸೇರಿಸಿ ನೀವೇನಪ್ಪ ಅಂದ್ರೆ ಐದು ಮಾಡ್ಕೊಂಡು ಹೋಗ್ರಿ, ಅದರಲ್ಲಿ ಹಂಚ್ಕೊಂಡು ಹೋಗ್ರಿ ಅಂತ ಅನ್ಯಾಯ, ನಮ್ಮ ದೊಡ್ಡ ಅನ್ಯಾಯವನ್ನು ಮಾಡಿಕೊಟ್ಟಿದ್ದಾರೆ. ನಾ ಸಿದ್ದ ನಾ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಲಂಬಾಣಿ ಸಮಾಜ ಕೊಂಚಾರಾಮ್ನಲ್ಲಿ ನಮ್ಮ ಮಕ್ಕಳ ಮಾರಾಟ ಮಾಡ್ಕೊಂಡ್ರು, ಇದು ಅರ್ಥ ಆಗಲ್ಲ ನನ್ನ ಸಿದ್ದರಾಮಯ್ಯ ಸಾಹೇಬ್ರಿಗೆ. ಒಡ್ಡ ಸಮಾಜ ಬಟ್ಟೆ ಇರ್ಲಾರ್ದೇ ಈಗಲೂ ಕಲ್ಲು ಹೊಡಿತಾರೆ ಬೀದಿ ಬೀದಿನಲ್ಲಿ, ಇದು ನಿಮ್ಗೆ ಅರ್ಥ ಆಗಲ್ವಾ? ಕೊಡುವ ಏನಪ್ಪ ಅಂತ ಹೇಳಿದ್ರೆ ಅವರು ಬಾಡಿಗೆ ತಗೊಂಡ್ ಬಂದಿದ್ರು, ಬುಟ್ಟಿ ತಗೊಂಡ್ ಬಂದಿದ್ರು ಡಿ ಸಿ ಆಫೀಸ್ ಎದುರುಗಡೆ. ಇದು ನಿಮ್ಗೆ ನಿಮ್ಗೆ ಅರ್ಥ ಆಗಲ್ವಾ? ಯಾರದೋ ಮಾತಿಗೆ ಮಾಡೋದು, ಯಾರ್ದೋ ರಾಜಕೀಯ ಒತ್ತಡಕ್ಕೆ ಮಾಡೋದು. ನೀವು ನಿರ್ಣಯ ತೆಗೆದುಕೊಂಡಿದ್ರಿ, ಬಹುಶಃ ನಿಮ್ಮ ಮುಂದೆ ಬರ್ತಕ್ಕ ದಿನಗಳಲ್ಲಿ ಒಳ್ಳೇದಾಗಲ್ಲ. ಯಾವ ತರ ಏನಪ್ಪಾ ಅಂದ್ರೆ ತಾಂಡ್ ಲಂಬಾಣಿ ತಾಂಡದಲ್ಲಿ ಬಿಜೆಪಿ ಹಟಾವ್ ತಾಂಡ ಬಚಾವ್ ಅಂತ ಹೇಳಿ ಮೂವತ್ತೈದು M L A Congress M L A ಗೆದ್ರು ಅವಾಗ. ಈಗ ಅದೇ ಪರಿಸ್ಥಿತಿ ನಿಮಗೆ ಬರ್ತದೆ. ನಾಳೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಟಾವ್ ಬಿಜೆಪಿ ಗೆಲ್ತದ ಪರಿಸ್ಥಿತಿ ಬರ್ತದೆ. ನೀವು ನಿಮ್ಗೆಲ್ಲ ಮನೆ ಕಳಿಸ್ತಾರೆ ನಮ್ಮ ಸಮಾಜದವರು. ಇದು ಅರ್ಥ ಮಾಡ್ಕೊಳ್ಳಿ, ನಮಗೆ ದೊಡ್ಡ ಅನ್ಯಾಯ ಮಾಡ್ತಾ ಇದ್ದೀರಿ. ಈ ಅನ್ಯಾಯದಿಂದ ಇಮಿಡಿಯೇಟ್ ಆಗಿ ತಾವು ಸರಿ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮಾಡದೆ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಕೈಗೊಳ್ತಾ ಇದ್ದೇವೆ. ಹತ್ತನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಕೂಡ ನಾವೆಲ್ಲ ಸಮಾಜದವರು ಸೇರ್ಕೊಂಡು ಅಲ್ಲಿ ಸೇರ್ತಾ ಇದ್ದೇವೆ. ಆದ್ರಿಂದ ತಕ್ಷಣ ಡಿ ಸಿ ಮೇಡಮ್ ಅವರು ಬಂದು ಮೆಮೊರಂಡಮ್ ತಗೊಂಡು ಹೋಗ್ಬೇಕಂತ ನಾನು ಮನವಿ ಮಾಡಿ ಮಾತಾಡ್ತಾ ಇದ್ದೇನೆ.